ಈ ದಿನ ಅದ್ದೂರಿಯಾಗಿ ತ- ತಮ್ಮ ನೇತೃತ್ವದಲ್ಲಿ ಎಲ್ಲರೂ ಸೇರ್ಕೊಂಡು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರ. ಸನ್ಮಾನ್ಯ ಶ್ರೀ ಬೈರತಿ ಬಸವರಾಜಣ್ಣವರು ಎಂ ಎಲ್ ಎ ಅವರು ಬಂದು ಫ್ಲಾಗ್ ಹಾಯ್ಸ್ಟಿಂಗ್ ಮಾಡಿ, ಪುಷ್ಪಾರ್ಚನೆ ಮಾಡಿ, ತಮಗೆಲ್ಲ ಯೋಗಕ್ಷೇಮ ವಿಚಾರಿಸಿ ಹೋಗಿದ್ದಾರೆ. ಏನ್ ಅನ್ಸ್ತಾ ಇದೆ ಸರ್?
ಫ್ಲಾಗ್ ಹೇಳ್ಬೇಡಿ, ಧ್ವಜಾರೋಹಣದಲ್ಲಿ ಇಲ್ಲಿ ಬರ ಇದು ಮಾಡಿ.
ಸರ್, ನಮಗೆ ಬಹಳ ಖುಷಿ ಆಗಂತ ವಿಚಾರ. ಯಾಕಂದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ನಾವು ಬೆಳೆಸ್ಬೇಕು, ಉಳಿಸ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಸೇರಿ ಕನ್ನಡ ರಾಜ್ಯೋತ್ಸವ ವರ್ಷಕ್ಕೊಮ್ಮೆ ಒಂದು ಬರುತ್ತೆ, ಅದು ವಿಜೃಂಭಣೆಯಿಂದ ಮಾಡ್ಲೇಬೇಕು ಅಂತ ನಾವೆಲ್ಲರೂ ಸೇರಿ ಮಾಡ್ಲೇಬೇಕದು. ನಾವು ನೀವು ಅಂತಾರಲ್ಲ, ಪ್ರತಿಯೊಬ್ರು ಕರ್ನಾಟಕದಲ್ಲಿ ಏನು ನಾವು ಅನ್ನ ತಿಂತಾ ಇದೀವಿ, ಅವರೆಲ್ಲ ಸೇರ್ಕೊಂಡು ನಾವು ಕನ್ನಡ ಮಾತಾಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಸರ್, ತಾವು ಹಿರಿಯರಿದ್ರ, ದೊಡ್ಡವರಿದ್ರ, ಇವಾಗ ಇವಾಗಿನ ಹೆಣ್ಮಕ್ಳು ಗಂಡ್ಮಕ್ಳು ಬಾಯಿ ತೆರೆದ್ರೆ ಬರೀ ಆಂಗ್ಲ ಭಾಷೆ ಮಾತಾಡಲಿ, ಅದಕ್ಕೊಂದು ಬೆಲೆ ಕೊಡೋಣ, ಇಲ್ಲ ಅಂತಲ್ಲ. ಆದಷ್ಟು ಕನ್ನಡ ಮಾತಾಡೋದಕ್ಕೆ ಒಂದು ಆಶೀರ್ವಾದ ಮಾಡಿ ಸರ್ ಅವ್ರಿಗೆ.
ಅದು ಏನ್ ಮಾಡಕ್ಕಾಗಲ್ಲ ಸರ್, ಯಾಕಂದ್ರೆ ಇದು ಬೆಂಗಳೂರಲ್ಲಿ ದುಡಿಮೆ ದುಡ್ ಯಾರು ಬರ್ಲಿ ಇಲ್ಲಿ ದುಡಿಮೆ ಸಿಗುತ್ತೆ. ಅದಕ್ಕಾಗಿ ಎಲ್ಲರೂ ಬಂದೇ ಬರ್ತಾರೆ. ಆದ್ರೂ ನಾವು ಹೇಳೋದು ಆ ಮ್ಯಾನೇಜ್ಮೆಂಟ್ ಏನ್ ಏನ್ ಏನಪ್ಪ ಹೇಳ್ತೀವಿ ಅಂದ್ರೆ, ನೀವು ಕನ್ನಡದಲ್ಲಿ ಮಾತಾಡಿ, ನೀವು ಕನ್ನಡದಲ್ಲಿ ಮಾತಾಡಿ, ವರ್ಕ್ ಕೆಲ್ಸಗಾರರಿಗೆ ನೀವು ಕನ್ನಡ ಮಾತಾಡ್ಬೇಕು ಅಂತ ನೀವ್ ಹೇಳ್ಬೇಕು. ಹಂಗಾಗಿ ನಾವು ಮಾಡ್ತೀವಿ. ಯಾಕಂದ್ರೆ ನಮಗೆ ಈಗ ಎಲ್ಲಕ್ಕೂ ನಮಗೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ನಂಬರ್ ಒನ್ ಶಾಸಕರಾದಂತ ಬೈರತಿ ಬಸವರಾಜಣ್ಣನವರು ಯಾವುದೇ ಒಂದು ಕಾರ್ಯಕ್ರಮ ಇದ್ರು ಅದಕ್ಕೆ ಭಾಗವಹಿಸಿ ಯಶಸ್ವಿ ಮಾಡ್ತಾರೆ. ಹಾಗೂ ನಮ್ಮ ವಾರ್ಡಿನ, ನಮ್ಮ ರಾಮಮೂರ್ತಿ ನಗರ ವಾರ್ಡಿನ ಪ್ರದೀಪ್ ಗೌಡ್ರು ಕೂಡ ಎಲ್ಲ ಕಾರ್ಯಕ್ರಮಕ್ಕೂ ಪಾಲ್ಗೊಂಡು ಬಹಳ ಯಶಸ್ವಿ ಮಾಡ್ತಾರೆ. ಕೆ ಆರ್ ಪುರಂ ಕ್ಷೇತ್ರದ ಎಲ್ಲ ಪ್ರಮುಖರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಯಾವುದೇ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ನಮ್ಮ ಹನುಮಾನ್ ಜಯಂತಿ ಆಗಿರ್ಬೋದು, ಯಾವುದೇ ದೇವ್ರ ಕಾರ್ಯಕ್ರಮ ಇದ್ರು ಎಲ್ಲರೂ ಭಾಗವಹಿಸ್ತಾರೆ. ಯಾಕಂದ್ರೆ ನೀವು ಕನ್ನಡ ಉಳಿಸ್ಬೇಕು. ಯಾಕಂದ್ರೆ ನಿಮ್ ನಿಮ್ಮ ನಿಮ್ ನಿಮ್ಮ ಮನೇಲಿ ನೀವು ಏನಾದ್ರು ಮಾತಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದ್ರೆ ಹೊರಗಡೆ ಬಂದಾಗ ಕನ್ನಡ ಮಾತಾಡೋದು ಸ್ವಚ್ಛವಾಗಿ ಮಾತಾಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ.
ಹಲೋ, ಎಲ್ಲ ತಮ್ಮ ಚಾಲಕರು, ಈಗ ತಾನೇ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ನಾಯಕರು, ಕೆ ಆರ್ ಪುರಂ ಜನಪ್ರಿಯ ಶಾಸಕರಾದಂತ ಬಿ ಎ ಬಸವರಾಜನವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲರೂ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಲೋ ಹಲೋ, ಇದು ಕನ್ನಡ ರಾಜ್ಯೋತ್ಸವ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ದಿನ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ದಿನ ನಮಗೆ ವಿಷಯ ಏನೆಂದರೆ, ಇವರು ಕೂಡ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಸಾರ್ವಜನಿಕರು, ಕನ್ನಡ ಅಭಿಮಾನಿಗಳು, ಆಟೋ ಚಾಲಕರು, ಟೆಂಪೋ ಚಾಲಕರು ಅತಿ ಹೆಚ್ಚಿನ ಬಂದು ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಈಗ ಧ್ವಜಾರೋಹಣ ಕಾರ್ಯಕ್ರಮ ಮಾಡಲಿದ್ದಾರೆ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಬೈರತಿ ಬಸವರಾಜಣ್ಣನವರು ಈಗ ಧ್ವಜಾರೋಹಣ ಮಾಡಲಿದ್ದಾರೆ.
ಈಗ ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದ್ದಾರೆ. ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಭೈರತಿ ಬಸವರಾಜಣ್ಣನವರು ಹಾಗೂ ಈ ನಮ್ಮ ರಾಮಮೂರ್ತಿ ನಗರದ ಪ್ರಮುಖರಾದಂಥ ಮುನೇಗೌಡರು, ಪ್ರದೀಪ್ ಗೌಡರು ಹಾಗೂ ತಿರುಮಲ ಹಾಲಿನ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ ಆದಂಥ ಮುರಳಿಯವರು, ಬ್ರಹ್ಮ ಅವರು, ಶ್ರೀರಾಮನವರು ಹಾಗೂ ರಮೇಶ್ ಅವರು ಬಹಳ ಇದರಿಂದ ವಿಜೃಂಭಣೆಯಿಂದ ಧ್ವಜಾರೋಹಣ ಕಾರ್ಯಕ್ರಮ ನಡೀತಾ ಇದೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಬೋಲೋ ಕನ್ನಡ ಅಂಬೆಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಬಸವರಾಜಣ್ಣಗೆ.
ಕ್ಷೇತ್ರದ ಬಸವರಾಜನವರಿಗೆ ಮಾಲಾರ್ಪಣೆ ಹಾಗೂ ಶಾಲು ಕೂಡ ಮಾಲಾರ್ಪಣೆ ಮಾಡುತ್ತಿದ್ದಾರೆ.
ಅಣ್ಣ, ಸ್ವಲ್ಪ ಜಾಗಣ್ಣ, ಅಣ್ಣ, ಜಾಗ ಬಿಡ್ರಣ್ಣ.
ಈ ಕ್ಷೇತ್ರದ ಜನಪ್ರಿಯ ಶಾಸಕರು.